ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇಲ್ಲಿ ನೋಡ್ತಾ ಇರುವಂಥ ಗುಂಡಿನ ಹಾರ ನೋಡ್ಬೋದು. ಇದು ಸ್ಟೆಪ್ ಇದೆ ನೋಡ್ಬೋದು. ಟೂ ಸ್ಟೆಪ್ಪಲ್ಲಿ ಈ ಗುಂಡಿನ ಹಾರ ಮಾಡಿದ್ದಾರೆ. ಹಾಗೆ ಇದರಲ್ಲಿ ಬಳಸಿರುವಂಥ ಕ್ರಿಸ್ಟಲ್ ಬೀಡ್ಸ್ ಬಂದುಬಿಟ್ಟು ಲೈಟ್ ಮೆರೂನ್ ಕಲರಲ್ಲಿದೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಇದು ಉದ್ದ ಇಷ್ಟೇ ಬರುತ್ತೆ ನೋಡಿ ನೆಕ್ಕಿಗೆ. ಅಲ್ಲಿ ನೆಕ್ಕಿಗೆ ಹಾಕಿ ತೋರಿಸ್ತಾ ಇದ್ದೀವಿ ನೋಡಿ, ಇಷ್ಟೇ ಬರುತ್ತೆ. ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕೆ ಹಿಂದೆ ಥ್ರೆಡ್ ಇರುತ್ತೆ, ಬಟ್ ಈ ಥರ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ 260 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಈ ಬಳೆಗಳ ಡಿಸೈನ್ ನೋಡ್ಬೋದು, ತುಂಬ ಚೆನ್ನಾಗಿದ್ದಾವೆ ಡಿಸೈನ್ ಮಾತ್ರ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡು. ರಾಣಿ ಗೋಲ್ಡ್ ಬ್ರ್ಯಾಂಡ್ ಯಾವುದೇ ಒಡವೆಗಳಿರಲಿ ನೀವು ಬೇಗನೆ ತೊಗೊಂಡ್ಬಿಡಿ, ಯಾಕಂದರೆ ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ. ಇದನ್ನು ನಾರ್ಮಲ್ ನೀರಿಗೆ ಹಾಕಿ ನೀವು ಡೈಲಿ ಕೂಡ ಯೂಸ್ ಮಾಡ್ಬೋದು. ಆದರೆ ಸೋಪ್ ವಾಟ್ರು ಪರ್ಫ್ಯೂಮಿಂದ ದೂರ ಇಟ್ಟರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ. ಇವರು ಎರಡು ಬಳೆ ಕೊಡೋದಿಲ್ಲ. ನಾಲ್ಕು ಬಳೆ ತೊಗೊಂಡ್ರೆ 499 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ ಎಲ್ಲ ಥರದ ಸೈಜ್ ಇದ್ದಾವೆ, 2.4, 2.6, 2.8 ಕೂಡ ಇದ್ದಾವೆ. ಇವು 1 ಗ್ರಾಮ್ ಗೋಲ್ಡ್ ಏಡಿ ಸ್ಟೋನು ಬಳಸಿ ಮಾಡಿರುವಂಥ ಕಿವಿ ಓಲೆಗಳು ನೋಡಿ. ಈ ಸ್ಟೋನ್ಗಳೆಲ್ಲ ಹಾಳಾಗೋದಿಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದ್ದಾವೆ ನೋಡಿ. ಆವಾಗ ಅಜ್ಜಿಯರಿಂದ ಹಿಡಿದು ಎಲ್ಲರೂ ಕೂಡ ಇಷ್ಟಪಟ್ಟು ಈ ಥರ ಹಾಕ್ಕೊಳ್ತಾ ಇದ್ರು. ಇವಾಗ ಕಡಿಮೆ ಮಾಡಿದ್ದಾರೆ. ಡೈಮಂಡ್ ಥರನೇ ಹೊಳಿತಾ ಇದೆ ನೋಡಿ. ಇದಕ್ಕೆ ಹಿಂದೆ ತಿರ್ಪ ಕೂಡ ಕೊಟ್ಟಿದ್ದಾರೆ. ಗೋಲ್ಡ್ಗೆ ಯಾವ ಥರ ಕೊಡ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಇದ್ರ ಬೆಲೆ 299 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಎರಡೆಳೆ ಮಂಗಳಸೂತ್ರ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಇದನ್ನು ನೋಡಿದ್ರೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದಕ್ಕೆ ಸ್ವಲ್ಪ ಲೈಟಾಗಿ ಗೋಲ್ಡ್ ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಹಾಗಾಗಿ ಇದು ಸೇಮ್ ಚಿನ್ನದ ಥರನೇ ಇದೆ. ಇದು ಬಂದುಬಿಟ್ಟು ಒಂದು ಇಂಚ್ನಷ್ಟು ಇಲ್ಲಿ ಮುಸ್ಕಿ ಡಿಸೈನ್ ಕೊಟ್ಟಿದ್ದಾರೆ, ಮತ್ತೆ ಇಲ್ಲಿ ಕರ್ಮಣಿ ಹಾಕ್ತಾ ಹೋಗಿದ್ದಾರೆ ನೋಡ್ಬೋದು. ತಾಳಿ ಡಿಸೈನ್ ಅಂತೂ ಹೆವಿ ಆಗಿದೆ. ತಾಳಿಲಿ ಫ್ಲವರ್ ಕೊಟ್ಟಿದ್ದಾರೆ ನೋಡಿ. ಇಷ್ಟು ದಿನ ಲಕ್ಷ್ಮಿ ಡಿಸೈನಲ್ಲಿ ಇತ್ತಿದ್ದು, ಈ ಥರ ಚೇಂಜ್ ಇಲ್ಲ ಅಂತ ಹೇಳ್ಬಿಟ್ಟು ಫ್ಲವರ್ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು. ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇದ್ರದ್ದು ಒಂದು 30 ಇಂಚು ತನಕ ಬರುತ್ತೆ. ನಿಮ್ಗೆ ಏನಾದರೂ ತಾಳಿ ಬೇರೆ ಹಾಕ್ಕೊಡು ಅಂದರೂ ಕೂಡ ಹಾಕಿಕೊಡ್ತಾರೆ. ಇದ್ರ ಬೆಲೆ 899 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಗಜ್ರಿ ಡಿಸೈನಲ್ಲಿರುವಂಥ ಚೈನ್ ಇದು. ಅದಕ್ಕೆ ಮ್ಯಾಚಿಂಗ್ ಇಲ್ಲಿ ಪದಕ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದು 24 ಇಂಚ್ವರೆಗೂ ಉದ್ದ ಬರುತ್ತೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಜುಮ್ಕ ಜುಮ್ಕ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಜುಮ್ಕ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಜುಮ್ಕಕ್ಕೆ ಹಿಂದೆ ತಿರ್ಪ ಕೂಡ ಕೊಟ್ಟಿರ್ತಾರೆ, ತುಂಬ ಚೆನ್ನಾಗಿದೆ. ಇದು ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ.
ಈ ಜುಮ್ಕಾ ಮತ್ತು ಗಜ್ರಿ ಡಿಸೈನಲ್ಲಿರುವಂಥ ಚೈನ್ ಎರಡದ್ರ ಬೆಲೆ 999 ರೂಪಾಯಿ ಆಗುತ್ತೆ, ಅಂದರೆ 1000 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ನೀವು ಅಡ್ರೆಸ್ ತಿಳ್ಕೊಬೇಕಂದ್ರೆ ವಾಟ್ಸಪ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಸಿಂಗಲ್ ಎಳೆ ಮಾಂಗಲ್ಯ ಚೈನು ನೋಡಿ, ತುಂಬ ಚೆನ್ನಾಗಿದೆ. ಈ ಚೈನ್ ಬಂದುಬಿಟ್ಟು ಸ್ನೇಕ್ ಡಿಸೈನಲ್ಲಿರೋದು, ತುಂಬ ಚೆನ್ನಾಗಿದೆ. ದಪ್ಪನೂ ಕೂಡ ಕಾಣಿಸುತ್ತೆ ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇಲ್ಲಿ ತಾಳಿ ನೋಡೋದಾಯ್ತಂದರೆ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿರುವಂಥ ತಾಳಿ. ಈಗ ನಾವು ಗೋಲ್ಡಲ್ಲಿ ಯಾವ ಥರ ಗುಂಡುಗಳನ್ನು ಹಾಕಿಸ್ತೀವಿ ನೋಡಿ, ಅದೇ ಥರ ಹಾಕಿದ್ದಾರೆ. ಹವಳನೂ ಕೂಡ ಹಾಕಿದ್ದಾರೆ. ಇದ್ರದ್ದು 28 ಇಂಚ್ ಬರುತ್ತೆ. ತಾಳಿ ಹಾಕಿದರೆ 29ರವರೆಗೂ ನಿಮಗೆ ಈ ತಾಳಿ ಚೈನ್ನ ಯೂಸ್ ಮಾಡ್ಕೋಬೋದು. ಹಾಗೆ ಇದ್ರ ಬೆಲೆ 599 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ನೆಕ್ಲೆಸ್ ಅಂದರೆ ಇದು ಶಾರ್ಟ್ ನೆಕ್ಲೆಸ್ ಅಲ್ಲ ರೀ, ಇದು ಉದ್ದ ಬಂದುಬಿಟ್ಟು ಒಂದು 24 ಇಂಚಸ್ ಆಗುತ್ತೆ. ಹಾಗೆ ಇಲ್ಲಿ ಪದಕ ನೋಡ್ಬೋದು, ಮೂರು ಥರ ಪದಕ ಇದ್ದಾವೆ ನೋಡಿ, ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳ್ಬಿಟ್ಟು. ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ನೀವು ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಬ್ಯಾಕಲ್ಲಿ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಚೈನ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಯಾವುದಾದ್ರೂ ತೊಗೊಳ್ಳಿ, 450 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಆ್ಯಂಟಿಕ್ ಕಿವಿ ಓಲೆಗಳು ನೋಡಿ, ತುಂಬ ಚೆನ್ನಾಗಿ ಕೂಡ ಇದೆ ಡಿಸೈನು. ಬ್ಯಾಕಲ್ಲಿ ಪುಷಪ್ ಟೈಪ್ ಇರುತ್ತೆ, ತಿರ್ಪ ಇರೋದಿಲ್ಲ. ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಏನು ಕೊಟ್ಟಿದ್ದಾರೆ ಸ್ಟೋನು ರೆಡ್ ಕಲರು ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಶಾರ್ಟ್ ಚೈನ್ ನೋಡಿ. ಚೈನ್ ಡಿಸೈನ್ ಅಂತೂ ಹೆವಿ ಆಗಿದೆ. ಆ ಹೆವಿ ತಕ್ಕನೇ ಇಲ್ಲಿ ಪದಕ ನೋಡ್ರಿ, ಎದ್ದು ಬರೋ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡ್ಬೋದು ಫಿನಿಶಿಂಗ್ ಕೂಡ. ಇದ್ರದ್ದು ಒಂದು 18ರಿಂದ 24 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 399 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದು ಆ್ಯಂಟಿಕ್ ಚೌಕರ್ ನೋಡಿ. ಚೌಕರ್ ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು, ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಅಲ್ಲೇನು ರೌಂಡಾಗಿ ಪದಕ ಕೊಟ್ಟಿದ್ದಾರೆ ನೋಡಿ, ಅದು ಹೆಂಗೆ ಹೊಳಿತಾ ಇದೆ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಥ್ರೆಡ್ ಅಥವಾ ಚೈನ್ ಕೂಡ ಕೊಡ್ತಾರೆ ಇವರು. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕಿವಿ ಓಲೆಗೆ ಪುಷಪ್ ಟೈಪಲ್ಲಿರುತ್ತೆ, ತಿರುಪ ಇರೋದಿಲ್ಲ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಬೋದು. ತುಂಬ ಟ್ರೆಂಡಿಂಗಲ್ಲಿರುವಂಥ 1 ಗ್ರಾಮ್ ಗೋಲ್ಡ್ ಶಾರ್ಟ್ ನೆಕ್ಲೆಸ್ ನೋಡಿ ಇದು. ನೀವು ಶಾರ್ಟ್ ನೆಕ್ಲೆಸ್ ಆದರೂ ಮಾಡ್ಕೋಬೋದು, ಇಲ್ಲಂತಂದರೆ ಲಾಂಗ್ ನೆಕ್ಲೆಸ್ ಆಗಿ ಯೂಸ್ ಮಾಡ್ಕೋಬೋದು. ಬ್ಯಾಕಲ್ಲಿ ನೋಡೋದಾತಂದರೆ ನೋಡಿ, ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡ್ಬೋದು, ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ಇದು ಪಿಕಾಕ್ ಡಿಸೈನ್ ಅಂತಲೇ ಕರೀತಾರೆ ಇದು ನೆಕ್ಲೆಸ್ಸಿಗೆ. ತುಂಬ ಚೆನ್ನಾಗಿದೆ ಅಲ್ವಾ. ಇದ್ರ ಬೆಲೆ 750 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಹುಡುಗರಿಗಂತ ಹೇಳಿ ಮಾಡಿಸಿರುವಂಥ ಚೈನ್ ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಕೂಡ. ಈ ಡಿಸೈನ್ ನೋಡ್ಬೋದು, ಹುಡುಗರಿಗೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇದು ನೋಡಿದರೆ ಯಾರು ಕೂಡ ಹೇಳೋದಿಲ್ಲ ಚಿನ್ನ ಅಲ್ಲ ಅಂತ ಹೇಳ್ಬಿಟ್ಟು, ಅಷ್ಟೊಂದು ಚೆನ್ನಾಗಿ ಕೂಡ ಇದೆ. ಇದ್ರದ್ದ 20 ಇಂಚ್ ಇರುತ್ತೆ. ಹಾಗೆ ಇದ್ರ ಬೆಲೆ 450 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಚೋಕರ್ ಕಮ್ ಶಾರ್ಟ್ ನೆಕ್ಲೆಸ್ ಅಂತಲೇ ಕರಿಬೋದು. ಇದು ಚೋಕರಾಗಿ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಪದಕಕ್ಕೆ ಬಳಸಿರುವಂಥ ಸ್ಟೋನ್ಗಳೆಲ್ಲ ಏಡಿ ಸ್ಟೋನು, ಬೇಗ ಹಾಳಾಗೋದಿಲ್ಲ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಏನು ಮಸ್ತಾಗಿದಾವೆ ನೋಡ್ಬೋದು. ಪದಕ ಯಾವ ಥರ ಇದೆ ನೋಡಿ, ಅದೇ ಥರ ಕಿವಿ ಓಲೆಗಳನ್ನು ಕೂಡ ಮ್ಯಾಚ್ ಮಾಡಿದ್ದಾರೆ. ಇದು ಸ್ನೇಕ್ ಡಿಸೈನಲ್ಲಿದೆ ಚೈನು. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಚೈನ್ ಫಿನಿಶಿಂಗ್ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿ ಕೂಡ ಇದೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ಇವರು ಕೊಡ್ತಾ ಇದ್ದಾರೆ ನೋಡಿ. ಇದು 3 ಗ್ರಾಮ್ ಗೋಲ್ಡ್ ಪಾಲಿಶಲ್ಲಿರುವಂಥ ಲಾಂಗ್ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದು ಒಂದು ಹಾಕಿದರೆ ಸಾಕು, ಎಷ್ಟು ಚೆನ್ನಾಗಿ ಕಾಣಿಸ್ತೀರ ಅಂದರೆ ತುಂಬ ಮುದ್ದಾಗಿ ಕೂಡ ಕಾಣಿಸ್ತೀರ ನೋಡ್ಬೋದು. ಪದಕ ನೋಡ್ಬೋದು, ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದಾರೆ. ಕ್ವಾಲಿಟಿ ನೋಡಿ, ಇಲ್ಲಿನ ಹತ್ತಿರದಿಂದ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆದರೆ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ, ಯಾಕಂದರೆ 3 ಲೇಯರ್ ಪಾಲಿಶ್ ಕೊಟ್ಟಿರ್ತಾರೆ ಅದಕ್ಕೆ. ಇದ್ರ ಬೆಲೆ 3500 ರೂಪಾಯಿ ಆಗುತ್ತೆ. 5 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ, ಒಂದು ವರ್ಷ ಅಲ್ಲ. ಇವು 1 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ, ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದಾರೆ. ಆದರೂ ಕೂಡ ಟ್ರೆಂಡಿಂಗಲ್ಲಿರುವಂಥ ಕಿವಿ ಓಲೆಗಳು ಇವು ತುಂಬ ಚೆನ್ನಾಗಿದ್ದಾವೆ ನೋಡ್ಬೋದು. ಒಂದು ಆರೆಂಜ್ ಕಲರ್ ಇದೆ, ಇನ್ನೊಂದು ಮಲ್ಟಿ ಕಲರಲ್ಲಿದೆ, ಇನ್ನೊಂದು ಗ್ರೀನ್ ಕಲರಲ್ಲಿದೆ ನೋಡ್ಬೋದು. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ 299 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಶಾರ್ಟ್ ಚೈನ್ ನೋಡಿ, ತುಂಬ ಚೆನ್ನಾಗಿದ್ದಾವೆ. ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದ್ದಾವೆ ನೋಡ್ಬೋದು. ಇದರಲ್ಲಿ 4 ಕಲರ್ ಇದ್ದಾವೆ ನೋಡಿ, ರೆಡ್ಡು ಮತ್ತು ಗ್ರೀನ್ ಕಲರು ಮಲ್ಟಿ ಕಲರಲ್ಲಿದೆ. ಇದರದ್ದ 18 ಇಂಚು ಬರುತ್ತೆ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದನ್ನು ಹುಡುಗರು ಹಾಕ್ಕೋಬೋದು, ಹುಡುಗಿರು ಹಾಕ್ಕೋಬೋದು. ಆದರೆ ಹುಡುಗಿರು ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ 299 ರೂಪಾಯಿ, ಅಂದರೆ 300 ರೂಪಾಯಿ ಆಗುತ್ತೆ. ಇವು 1 ಗ್ರಾಮ್ ಗೋಲ್ಡ್ ಲಕ್ಷ್ಮಿ ಡಿಸೈನ್ ಬಳೆಗಳು ನೋಡಿ. ಇಲ್ಲಿ ಜೂಮ್ ಹಾಕಿ ತೋರಿಸ್ತೀನಿ ಕೂಡ ನಾನು ಲಕ್ಷ್ಮೀ ದೇವಿ ಡಿಸೈನ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದೇ ಫಸ್ಟ್ ಟೈಮ್ ನಾನು ಈ ಥರ ಬಳೆಗಳನ್ನು ತೋರಿಸ್ತಾ ಇರೋದು ನೋಡಿ, ತುಂಬ ಚೆನ್ನಾಗಿದೆ. 4 ಬಳೆಗೆ 450 ರೂಪಾಯಿ ಆಗುತ್ತೆ. 2 ಬಳೆ ಕೊಡೋದಿಲ್ಲ ಇವರು, ತಗೊಳ್ಳೋದಾಯ್ತಂದರೆ 4 ಬಳೆನೇ ತಗೊಳ್ಳಿ. ಬಳೆಗಳನ್ನು ತಗೋಬೇಕಾದ್ರೆ ನೀವು ಕರೆಕ್ಟಾಗಿ ನಿಮ್ಮ ಬಳೆಗಳನ್ನು ಸೈಜನ್ನು ಹೇಳಿಬಿಟ್ಟು ಆರ್ಡ್ರ್ ಮಾಡಿ, ಇಲ್ಲತ್ತಂದರೆ ನಿಮಗೂ ಹಾಕ್ಕೊಳ್ಳೋಕ್ಕೆ ಕಂಫರ್ಟಬಲ್ ಇರೋದಿಲ್ಲ. ಇಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ದಾವೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.